ಅಣ್ಣಿಗೇರಿ ಪಟ್ಟಣದ ಪರಿವೀಕ್ಷಣಾ ಕೇಂದ್ರದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಜನಪರ ಇರುವಂತ ಸರ್ಕಾರ ನಮ್ಮದು, ಅದರಲ್ಲೂ ರೈತರಿಗೆ ವಿಶೇಷ ಕಾಳಜಿ ಹೊಂದಿರುವ ನಮ್ಮ ಕ್ಷೇತ್ರ ಶಾಸಕರಾದ ಎನ್ ಎಚ್ ಕೋನರೆಡ್ಡಿಯವರ ಮೇಲೆ ಆಗದವರು ರೈತ ವಿರೋಧಿ ಎಂದು ಆರೋಪ ಮಾಡುತ್ತಿದ್ದಾರೆ. ರೈತ ವಲಯಕ್ಕೆ ಅನುಕೂಲವಾಗಲು ತಾಲೂಕಿನಾದ್ಯಂತ ಚಕ್ಕಡಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಅಂತವರ ವಿರುದ್ಧ ಬೆಕುಂತಲೇ ಹುನ್ನಾರು ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷ ಮಂಜುನಾಥ್ ಮಾಯಣ್ಣನವರ ಪ್ರತಿಕ್ರಿಯಿಸಿದ್ದಾರೆ. ಇತ್ತೀಚೆಗೆ ನಡೆದ ರಾಜ್ಯ ಉಗ್ರಾಣದಲ್ಲಿ ಕಡಲೆ ಹೆಸರು ಚೀಲಗಳು ಕಳವು ಆಗಿದ್ದ ಘಟನೆ ಪ್ರಯುಕ್ತ ಕೆಲವು ರೈತ ಸಂಘಟನೆಗಳು ಧರಣಿ ಕೈಗೊಂಡ ಸಂದರ್ಭದಲ್ಲಿ ರಾಜ್ಯ ನಾಯಕರು ಮತ್ತು ತಮ್ಮ ವಿರುದ್ಧ ಅಪಸ್ವರ ಕೇಳಿ ಬಂದಿದ್ದು ಕುಪಿತಗೊಂಡ ಶಾಸಕರು ಆಕ್ರೋಶ ವ್ಯಕ್ತವಾಗಿದ್ದು ಬಿಟ್ಟರೆ ಮತ್ಯಾವ ಉದ್ದೇಶ ಇಲ್ಲ. ಕಾಂಗ್ರೆಸ್ ಪಕ್ಷದ ಆಡಳಿತ ಸಹಿಸದೆ ಆರೋಪ ಮಾಡುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ರೈತರಿಗೆ ಕೇಡು ಬಯಸುವುದಿಲ್ಲ ನಮ್ಮ ನಾಯಕರು. ನಿರಂತರವಾಗಿ ರೈತ ಹೋರಾಟ ಮಾಡಿಕೊಂಡು ಬಂದಿರುವ ಶಾಸಕರು ಹೇಗೆ ವಿರೋಧಿಯಾಗುತ್ತಾರೆ ಎಂದು ಪ್ರಶ್ನಿಸಿದರು. ರೈತಪರ ಸರ್ಕಾರ ನಮ್ಮದು ಎಂದು ಸಮರ್ಥಿಸಿ ಯಾವುದೇ ರೀತಿ ರೈತರಿಗೆ ನಿಂದಿಸಲು ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇದು ಸತ್ಯಕ್ಕೆ ದೂರು, ಯಾವುದೇ ಹುರುಳಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾ ಎಂಎಸ್ ರೋಣದ, ವರ್ಧಮಾನ ಗೌಡ್ರು, ಶಿವಾನಂದ ಬುಮನ್ನವರ, ಮೆಹಬೂಬಿನವಲಗುಂದ, ಜಯಲಕ್ಷ್ಮೀ ಜಕರಡ್ಡಿ, ಚಂಬಣ್ಣ ಹಾಳದೋಟರ್, ಬಾಬಾಜಾನ್ ಮುಲ್ಲಾ, ನಾಗಪ್ಪ ದಳವಾಯಿ, ತಿಪ್ಪಣ್ಣ ಕೊರವರ, ಕುರಿ ರೈಮಾನಸಾಬ ಹೊರಗಿನ ಮನಿ, ದಾವಲಸಾಬ ಸುಂಕದ, ಪರವಿನ ಬಸಾಪುರ, ಇಮಾಮ ದರವಾನ್ ಸೇರಿದಂತೆ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Rafiq Kalegar, G S K Kannada news, Annigeri.
ಯಾವ ರೀತಿ ಅಂದ್ರೆ ಅದರಲ್ಲಿ ಕ ಅವ್ಯಾವ ನಡೆದು ಸರ್ಕಾರದ ಮಟ್ಟದೊಳಗೆ ಅದೇನು ತನಿಖೆ ಆಗ್ಬೇಕು, ತನಿಖೆ ಆಗೋದ್ರೊಳಗೆ ಯಾವುದೇ ನ್ಯೂನತೆ ಇಲ್ಲ. ಸರ್ಕಾರ ಆಲ್ರೆಡಿ ಡಿಪಾರ್ಟ್ಮೆಂಟ್ ಏನು ಮಾಡ್ಬೇಕು ಅದನ್ನು ತಮ್ಮ ಕಾರ್ಯವನ್ನು ಈಗಾಗಲೇ ಒಂದು ಎಂಬತ್ತು ಪರ್ಸೆಂಟ್ ಮುಗಿಸೈತಿ. ಅದ್ರೊಳಗೆ ಶಾಸಕರ ಒತ್ತಾಯನೂ ಇರ್ಬೋದು, ನಮ್ಮ ಸರ್ಕಾರದ ಇದೂ ಇರ್ಬೋದು, ಸ- ಸ- ನಮ್ಮ ಸರ್ಕಾರದ ಆ, ಉದ್ದೇಶ ಹಿತಾಸಕ್ತಿನೂ ಇದೆ. ಈ ಹಿತಾಸಕ್ತಿ ಇಚ್ಛಾಸಕ್ತಿ ಸರ್ಕಾರದ ಮತ್ತು ನಮ್ಮ ಶಾಸಕರ ಹಿತಾಸಕ್ತಿಯಿಂದನೇ ಇವತ್ತು ಅದೆಲ್ಲ ಆಗಕ್ಕೆ ಸಾಧ್ಯ ಐತೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಮೊನ್ನೆ ಅವತ್ತು ಉಗ್ರಾಣಕ್ಕೆ ಮೊನ್ನೆ ಡಿ ಸಿ ಅವರು ಮತ್ತು ನಮ್ಮ ಶಾಸಕರ ನೆಲ ಆ, ಬಂದಂಥ ಸಮಯದೊಳಗೆ ಕೆಲವೊಂದಿಷ್ಟು ರೈತ ಸಂಘಟನೆಗಳು ಆ, ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವು. ಆ ಸಂದರ್ಭದೊಳಗೆ ಆ, ಶಾಸಕರ ಮನವಿಯನ್ನು, ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಮನವಿಯನ್ನು ಸ್ವೀಕಾರ ಮಾಡುವಂಥ ಇದು ಅದ. ಮನವಿ ಸ್ವೀಕಾರ ಮಾಡ್ಬೇಕಾದ್ರೆ ಆ ಸಂದರ್ಭದಲ್ಲಿ ಒಂದು ಆ, ಏನೋ ಇದು ನಡೀತಂತಂದು ಇದು ನಾವು ಮಾಧ್ಯಮ ಮುಖಾಂತರ ನೋಡಿದ್ವಿ.